ಇವತ್ತು ಕೋಳಿ ಪಲ್ಯ ಮಾಡಿಬಿಡ್ತೀನಿ ತಡಿ. ಹೆಂಗೆ ಮಾಡೋದು ಕೋಳಿ ಪಲ್ಯ? ವಿಚಿತ್ರವಾಗಿ ಮಾಡ್ಬೇಕಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಮಾತಾಡ್ಬೇಕು.
ಏಯ್, ಏನು ಮಾಡಾಕತ್ತಿಲಿ?
ಹ್ಞೂ ಅಣ್ಣ, ಕೋಳಿ ಸಾರು ಆಗಿರ್ತೈತೆ ಅಣ್ಣ.
ಹಾಂ ಹಾಂ ಹಾಂ
ಅದಕ್ಕೆ ನಾ ಇದನ್ನು ಪವಿತ್ರ ಮಾಡಾಕ ಹಿಂಗೆ ಮಾಡಿದೆ ಅಣ್ಣ. ಅಣ್ಣ
ಮುಖ ನೀನು ಹೋಗ. ಹೌದು, ಇದೇನಿದೆ ಉಳ್ಳಾಗಡ್ಡಿ ಇದೆ?
ಇದು ಕೋಳಿ ಸಾರು ಅಣ್ಣ. ಈಗ ಕೋಳಿ ಸಾರು ಮಾಡೋ ಹೊತ್ನ್ಯಾಗ ಅಣ್ಣ, ಇದು ಕೋಳಿನ ಮರ್ಡರ್ ಮಾಡಿ ಅದ್ರ ಚಿತಿ ಕುತ್ತಿಗೆ ಗಿತ್ತಿಗೆ ಕೊಯ್ದು ತುಪ್ಪಳ ಗಿಪ್ಪಳ ತೊಳೆದು ಹಾಕ್ತಾರಲ್ಲ ಅಣ್ಣ, ಡೈರೆಕ್ಟಾಗಿ ಇದಕ್ಕೆ ಫುಡ್ ಕೊಡ್ತಾನಣ್ಣ ನಾನು.
ಹಾಂ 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 ಮಸಾಲೆ ಐಟಮ್ಸ.
ಕೊತ್ತಂಬರಿ ಹ್ಞೂ ಅಣ್ಣ, ಉಳ್ಳಾಗಡ್ಡಿ ಕೊತ್ತಂಬರಿ ಅದನ್ನು ಡೈರೆಕ್ಟ್ ಜೀವದಾಗ ತಿಂದ್ರೆ ಇನ್ನೂ ಸ್ಟ್ರಾಂಗ್ ಆಕತ್ತಣ್ಣ ಅದು.
ಹಾಂ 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 ಯಪ್ಪಾ.
ಇನ್ನೂ ಸ್ಟ್ರಾಂಗ್ ಆಗಿ ಮೈ ತುಂಬ ಶಕ್ತಿ ಬರ್ತೈತಣ್ಣ ಅದಕ್ಕೆ.
ಹಾಂ ಹಾಂ ಹಾಂ
ಶಕ್ತಿ ಬಂದವಾಗ ನಾವು ಪಲ್ಯ ಮಾಡೋ ಹೊತ್ನಾಗಣ್ಣ ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ಚಲೋ ಆಗತ್ತಣ್ಣ ಅದು.
ಈಗ ಅಲ್ಲಿ ಹಾಕ ಮಸಾಲೆ ಈಗ ಜೀವಂತ ತಿನ್ಸಾಕತ್ತಿ.
ಹೌದು ಅಣ್ಣ, ಜೀವಂತ ಇದ್ದಾಗ ನಾನು ಅದನ್ನು ತಿನ್ಸ್ಬಿಡ್ತೇನೆ ಅಣ್ಣ.
ಅಲ್ಲಿ ತೊಳೆ ಕೋಳಿನ ಈಗ ಮೈಯ ತೊಳೆದ್ಬಿಟ್ಟಿ, ಮಸಾಲೆ ಐಟಮ್ ಸೋಸು ತಿನ್ಸಾಕತ್ತಿ.
ಹೌದು ಹೌದು ಅಣ್ಣ, ಹೌದು. ಹಾಂ, ತಿನ್ಸಕತ್ತಣ್ಣ. ಈ ಇದು
ಎಷ್ಟ್ ಮಬ್ಬ ನನ್ನ ಮಗ ಇಲ್ಲಿ ನೀನ್ ಇಲ್ಲಿ ಕೋಳಿ ಸಾರು ಮಾಡೋದು ಹಿಂಗನ್ಲಿ ಕೋಳಿ ಸಾರು ಮಾಡೋದು?
ಮತ್ತೆ ಹೆಂಗಣ್ಣ ಸಾರು ಮಾಡೋದು?
ಹಾ ಲೇ, ಅದನ್ನ ಕೋಳಿ ತಗೊಂಡ್ ಹೋಗಿ ಕೊಯ್ದು ಓಟು ಸ್ವಚ್ಛ ತೊಳೆದು ಮಸಾಲೆ ಹಾಕಿ ಆರದು ಅದನ್ನ ರುಬ್ಬಿ ಸಾಂಬಾರ್ ಮಾಡ್ತಾರಲಿ ಮಂಗನ ಮಗನ.
ಹ್ಞೂ
ಇದನ್ನ ಯಾವನ್ಲಿ ಯಾವನ್ಲಿ ಕಲಿಸ್ತೇವ ಇದನ್ನ ನಿನಗ?
ಏ ಇಲ್ಲಣ್ಣ, ಹಿಂಗೆ ಲೇಟೆಸ್ಟಾಗಿ ನಾನು ಮಾಡಾವಂತಣ್ಣ, ಲೇಟೆಸ್ಟಾಗಿ ಮಾಡಾವಂತೇನೆ.
ಯಾ ಲೇಟೆಸ್ಟು ಏನು ಲೇ ಬಾಯ್.
ಅಲ್ಲಣ್ಣ, ಇದನ್ನ ಪೂಜೆ ಗೀಜೆ ಮಾಡ್ಕೊಂಡು ಇನ್ನು ಹೋಮ ಮಾಡಿಸ್ಬೇಕಣ್ಣ ಇದಕ್ಕೆ ಕೋಳಿಗೆ.
ಅಯ್ಯೋ ಯಪ್ಪ, ಅದನ್ನ ಹೋಮ ಮಾಡಿಸಿ ಕೋಳಿ ಸಾರು ಮಾಡವ ನೀನು?
ಹೌದು ಹೌದಣ್ಣ, ಅಂದ್ರೆ ಅದು ಪವಿತ್ರ ಅಡ್ಡಾಡಲ್ಲ ಅಲ್ಲ, ಹೊಲ್ಸ್ನ ಪಲ್ಸ್ನಾಗ ಅಡ್ಡಾಡ್ತೈತಲ್ಲಣ್ಣ.
ಹಾ
ಇದಕ್ಕೆ ಸ್ವಲ್ಪ ಲೋಬಾಣದ ಹೊಗಿ ಕುಡಿಸಿದ್ರೆ ಇನ್ನೂ ಚಲೋ ಆಕತ್ತಣ್ಣ ಇದು.
ಯಪ್ಪ, ಯಾರು ಹೇಳ್ಬೇಕಪ್ಪ ಇವನಿಗೆ ಅಲ್ಲಿ? ಅದು ಹಂಗಲ್ಲ, ಅಲ್ಲಿ ಕೋಳಿ ಸಾರು ಮಾಡೋದು ಕೊಯ್ದು ಅದನ್ನ ತೊಳಿಬೇಕು, ಸ್ವಚ್ಛ ತೊಳೆದು ಮಸಾಲೆ ಹಾಕಿ ಅರಿಬೇಕು ಲೇ, ಅದ್ರಲ್ಲಿ ಸಾರು ಹಾಕತ್ತಿಲಿ, ಹಿಂಗ್ ಮಾಡಿರ ಹಾಕತ್ತಿಲ್ಲ ಸಾರು.
ಇಲ್ಲಣ್ಣ, ಅದಕ್ಕಿಂತ ಮುಂಚೆನ ಅದು ಹೊಲಸ್ನ್ಯಾಗ ಪಲಸ್ನ್ಯಾಗ ಎಲ್ಲ ಕೈ ಪೈ ಇಟ್ಟು ಬಂದಿರ್ತೈತಲ್ಲ, ಅದೇ ನೋಡೋಣ ಅದ್ರ ಕಾಲು ಅಂತ ಇದನ್ನ ಡೆಟಾಲ್ ಹ್ಯಾಂಡ್ ವಾಶ್ ಹಾಕಿ ತೊಳ್ದಣ್ಣ ಅದ್ರ ಎರಡು ಕಾಲ್ನ.
ಅಯ್ಯೋ ಯಪ್ಪ, ಎಲ್ಲಿ ಹುಡ್ಕೊಂಬರ್ಬೇಕಾತಪ್ಪ ಇವ್ ಲೇ?
ಹಂಗಾಗಿ
ಎದಕ್ ಓದಿಲಿ ಡಬಲ್ ಡಿಗ್ರಿನ, ಎದಕ್ ಮಾಡಿಲಿ ಗ್ರಾಜುಯೇಟ್ ನೀನು, ಎದಕ್ ಲೇ ಯಪ್ಪ ನೀನು ಸಾಲಿ?
ಅಲ್ಲ, ನಾವು ಹೊಸಾಗಿ ಸಂಶೋಧನೆ ಮಾಡೋಂತ್ರಣ್ಣ, ನಾನು ವಿಜ್ಞಾನಿ ಆಗ್ಬೇಕಣ್ಣ, ವಿಜ್ಞಾನಿ.
ಅಯ್ಯೋ, ಸಂಶೋಧನೆ ಮಾಡಾಕತ್ತಿಲಿ ನಾನು ಊರಾಗ ಎಲ್ಲೇ ಏನ ಮಾಡ್ತಿಲ್ಲ ನೀನು ಸಂಶೋಧನೆನ. ಬಾಯ್,
ಅಲ್ಲ, ನಂಗೆ ಇದು ಪೂಜೆ ಗೀಜೆ ಮಾಡ್ಕೊಂಡು ಹೋಮ ಮಾಡ್ಕೋಬೇಕಣ್ಣ, ಸ್ವಾಮಿಯರಿಗೆ ಹೇಳಿದ್ದೆಣ್ಣ.
ಅದು ಇರ್ಲಿ, ಏ ಅದು ಇರ್ಲಿ ಬಾರ್ಲಿ ಇಲ್ಲಿ, ಏ ಅದು ಇರ್ಲಿ ಬಾರ್ಲಿ ಬಾರ್ಲಿ ಇಲ್ಲಿ ಇರ್ಲಿ ಬಾರ್ಲಿ ಬಾರ್ಲಿ ಮಗನ ಮಗನ ಕಲೋ ಸಾಕಾಗಿ ಹೋಗ್ಬಿಟ್ಟತ್ ನನಗೆ.
ಅಲ್ಲಣ್ಣ, ಸ್ವಾಮಿಯವ್ರ ಕರ್ಕೊಂಬಂದು ಹೋಮರ್ ಹೋಮ ಹೋಮ
ಹಾ, ಮಾಡೋದು ಮಾಡಲಿ ಅಂದ್ರೆ ಬರೀ ಮಾಡ್ಲಂತ ಮಾಡಿ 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 ನಾನು ಏನ್ ಮಾಡಾಕ್ ನಿಂತೀಯ ನಿಂತು ಬಿಟ್ಟಿಲ್ಲ. ನೂರ ಎಮ್ಮೆ ಅದಾವ, ಎಷ್ಟಾತಲೆ?
ನೂರು ನೂರು ರೂಪಾಯಿ ಆತಣ್ಣ.
ಹಾ, ನೂರ್ ರೂಪಾಯಿ ಹತ್ತು ಎಮ್ಮೆ ನೂರು ರೂಪಾಯಿ ಆಕತ್ರಿ. ಮಾ ಸಾವಿರ ಎಮ್ಮೆ ಅದಾವ, ಒಂದೇ ಆದ ಲೆಕ್ಕ ಬರೋದಲ್ಲ.
ಸಾವಿರಕ್ಕೆ
ಡಬಲ್ ಡಿಗ್ರಿ ಮಾಡೋಣ ಯಾವಲ್ಲಿ ನಿನ್ಗೆ ಮಾನ ಮರ್ಯಾದಿಂದ ಬದುಕದ್ ಕಲೀಲೆ. ಇದು ಬಿಡುದನ ನಿಕ ನಿಮ್ಮ ಅತ್ತಿಗೆ ಮೀಳರ್ ಸಾರು ಮಾಡಿ ಕೊಡ್ತದಲ್ಲ.
ಅಲ್ಲ, ನಾನು ಲೇಟೆಸ್ಟ್ ಮಾಡಕ್ ಹೋಗಿದ್ದೆ ನಾನು ಲೇಟೆಸ್ಟ್.
ಹ್ಮ್ ಏ ಯಾ ಲೇಟೆಸ್ಟ್ ಅಲ್ಲಿ ಲೇಟೆಸ್ಟ್ ಮಾಡ್ತಾನಂತ ಲೇಟೆಸ್ಟ್. ಕೋಳಿ ಎಷ್ಟು ಪತಿವೃತ್ತಿ ಐತಿ ಅನ್ನೋದು ನೀವು ಅನ್ನೋ ನೋಡಾಕ್ ಹೋಗಿದ್ದೀವ. ಪತಿವೃತ್ತಿ ತಗೊಂಬಂದ್ ತಿಪ್ಪೆ ಕೆಬ್ರದ ಹಿಂಗ ಅದನ್ನ ತೊಳ್ಯಾಕತ್ತಾನ ಮೈ ಅದ್ರ ಹಾಕಿ ಉಜ್ಜೆ ಐನೂರ ಒಂದ್ ಸೋಪ್ ಹಾಕು, ಲಕ್ಷ ಹಾಕದಕ್ ಲಕ್ಷ ಹಾಕಿ ತಿಕ್ಕದನ ಬೆಳ್ಳಗ್ ಮಾಡೋದನ್ನ ಬೆಳ್ಳಗ್ ಮಾಡಿ ಹಿಂಗ್ ಸೋಪ್ ನೀರ್ನಾಗ ಗೆದ್ದೆದ್ ಕೆತ್ತೀನಿ ಹಿಂಗ್ ಗೆದ್ದೆತ್ಕಂದ. ಹ್ಮ್ ಹಂಗ ನನ್ನ ಮಗನ ತಂದು ಒಯ್ದು. ಏ ಮಾನ ಮರ್ಯಾದೆ ಐತೇನೆ ನಿನಗ?
ಅಲ್ಲಣ್ಣ, ಅದು
ಏಯ್ ಲೇ ನಿತ್ಗಾಲ್ ನಿತ್ಗಾಲ್ ಕರೆಕ್ಟ ನಿತ್ ಕರೆಕ್ಟ್. ಎಷ್ಟ್ ನಿನ್ನ ಉದ್ದೇಶ ಏನಾರ ಏನೈತಿಲೆ ಅದನ್ನಾರ ಹೇಳ್ಬಿಡತ್ತಾಗ, ಅದನ್ನ ಮಾಡಿಬಿಡ್ತೇವೆ. ಹಾ, ನಿಮ್ಮ ಅತ್ತಿಗೆ ಮೊದ್ಲೆಲ್ಲ ಕೋಳಿ ಸಾರು ಮಾಡಾಕ.
ಇಲ್ಲ
ಹಾ, ಮತ್ತ ಕೋಳಿ ಸಾರು ಮಾಡಕ್ ಹೋಗಿ ಅದು ಏನೋ ಮಾಡಿ ಅದನ್ನ ಹೊತ್ಕೊಂಬಂದನ ಪಾಪ. ಕೋಳಿ ಜೀವ ಎಲ್ಲಿ ಹೋಗಿ ಬಿಟ್ ಬಿಟ್ಟೇನ ಐತೆ ಕೋಳಿ ಅದ.
ಓಡ್ ಹೋತ್ರ ಅದು ತಪ್ಪಿಸ್ಕೊಂಡ್.
ಫು ಆಗ ಅಂದಾಗ ನನ್ನ ಮಗನ ತಂದು ಇದು ಕೋಳಿ ಸಾರು ಮಾಡೋರು. ಪ್ಲೇನ್ ದ್ವಾಸಿ, ಸಾದಾ ದ್ವಾಸಿ, ಎಲ್ಲಾ ನಮೂನಿ ದ್ವಾಸಿನೂ ಅವ್ರ ಅಂಗಡಿಯಾಗ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ.
ಹೌದಾ? ತೂತ್ಲಿ ದ್ವಾಸಿ ಎಲ್ಲಿ ತಿಂದ್ ಬಂದಿದಿ?
ಅದಣ್ಣ ತುರ್ಸಾಪುರ ತಾ
ಹಿಂಗು ಕಾಲ್ ಮೇಲೆ ಕಾಲ್ ಹಾಕ್ಯಂದು ತೂತ್ಲ ದೋಸೆ ಹಾಕ್ಯಂಬರ್ಲಿ ಅಂತ ಅಂದ ಆರ್ಡರ್ ಮಾಡ್ತೀಯ ಅಂತ.
ಹೌದು,
ಆ ನಿನ್ನ ಸಣ್ಣ ಕಟ್ ಮಾಡಿಬಿಡ್ತಾನೆ ಮತ್ತ ನೋಡು, ಹುಷಾರಾಗಿರೋ ನೀನ. ಲೇ ಏನ್ ಆಟ ಹಚ್ಚಿ ನೀನ? ಯಾವ ಊರ ತಿಂದ್ ಬಂದಿಲ್ಲ ತೂತ್ಲ ದೋಸೆನ?
ಅದು ತುರ್ಸಾಪುರ ಐತಲ್ಲಣ್ಣ, ತುರ್ಸಾಪುರ ತಾಲೂಕು ಇಣಕೂರು ಜಿಲ್ಲೆ ಅಣ್ಣ ಅದು.
ಹಾ, ಅಯ್ಯೋ ಎಲ್ಲಿ ಇಣಕೂರು ಎಲ್ಲಿ ಎಲ್ಲಿ ಅದು?
ಏ
ಯಾವ ಡಿಸ್ಟಿಕ್, ಯಾವ ಯಾವ ತಾಲೂಕು?
ಬಗ್ನೂರು ಅಂತ ಹಳ್ಳಿ ಐತಣ್ಣ ಅಲ್ಲಿ.
ನಮಸ್ಕಾರಪ್ಪ ಯಪ್ಪ, ಏಳು ಕೋಟಿ ಮೈಲಾರ್
ಅಲ್ಲಿ ಯಾರ ಅಲ್ರಿ ನಿಮ್ ತಮ್ಮ, ಮತ್ತ ಅಲ್ಲಿ ಯಾರ ಹೆಣ್ಣು ಹುಡ್ರು ಕರೆ ಕಳ್ಸಿದ್ರೇನ ಹೋಗಿದ್ರೇನ್ ನೋಡ್ರಿ.
ಯಾವ್ದ?
ಮತ್ತೇನ್ ಸುರು ಹಚ್ಕೊಂಬಂದಾರೆ ನಿಮ್ ತಮ್ಮರು?
ಏ ಇಲ್ಲ ಅಣ್ಣ, ಅದನ್ನ ಇಲ್ರಿ, ದೋಸೆ ತಿನ್ನಕ್ ಹೋಗಿದ್ರಣ್ಣ ದೋಸೆ.
ಥು, ಯಾವ ಯಾವಲ್ಲಿ ಯಾವ ತೂತಲು ದೋಸೆ ಹಾಕವ? ಎಲ್ಲಾರ ಮನ್ಯಾಗ ತೂತಲೆ ದೋಸೆ ಹಾಲ್ಕ ನನ್ನ ಮಗನ ತಂದು ಯಾವಲ್ಲಿ ಲೇ ಪಾಪ ಲೇ.
ಇಲ್ಲ ಅಲ್ಲಿ ಅಲ್ಲಿ ಕೊಟ್ಟಿದ್ರ ನನಗೆ ಅದು ಇಣಕೂರು ಡಿಸ್ಟಿಕ್ನಾಗ
ಮಲ್ಲಯ್ಯನವ್ರ ಹೆಸರು ಇವತ್ತಿಗೆ ಹಾವೇರಿ ಜಿಲ್ಲೆದೊಳಗೆ ಫೇಮಸ್ ಐತಿಲೇ. ದೋಳ ಮಾರಾಯವ ಇಡೀ ಊರ್ ನಾಡಿನ ಜನ ಎಲ್ಲ ಬರ್ತೈತಿ ಅವ್ರ ಹತ್ರ ದ್ವಾಸೆ ತಿನ್ಬೇಕಂತ. ಅವ್ರ ಅಂಗಡಿಯಾಗ ಹೋಗಿ ಕಾಲ್ ಮೇಲೆ ಕಾಲ್ ಹಾಕಿ ಕುಂದಿರ್ತೀಯ ಮಗನ ಮಗನ ಲೇ.
ಕುಂದಿರ್ಬೇಕಣ್ಣ ನಾವು ಹೋಟೆಲ್ನಾಗ.
ಹಾ, ಅವ ಅಣ್ಣಪ್ಪ ದೇವ್ರಂತ ಮನುಷ್ಯ ಪಾಪ, ಒಂದ್ ದ್ವಾಸೆ ಹಾಕೊಡಪ್ಪ ಅಂದ್ರ ಕಣ್ಣೀಲ್ ನೋಡಿ ಅರ್ಧ ದಡಗ್ನ ತಗೊಂಬಂದು ಒಂದು ಬಿಟ್ಟು ಯಾರು ಹಾಕ್ತದ ಅದನ್ನ ಬಿಟ್ಟು ಓ ತೂತ್ರು ದೋಸೆ ಹಾಕ್ಕೊಂಬಂದ್ ಹಂಗ ಒಂದ ಇಟ್ರಾಗ ಅಪ್ಪಚ್ಚೆ ಬಿಡ್ತೋಡ್ರಿ ಮಕ ನನ್ನ ಮಂಗನ ಮಗನ ತಗೊಂಬಂದ್ ಕೋಳಿ ಸಾರು ಮಾಡಲಿ ಅಂದ್ರೆ ಕೋಳಿ ಮಸಾಲೆ ಅಲ್ಕ ತಿನ್ಸಾಕತ್ತಿದಿ, ಮೈ ತೊಳ್ಯಾಕತ್ತಿದಿ, ಕಾಲಿಗೆ ನೀರು ಹಾಕ್ತಿದಿ.
ಇಲ್ಲ ಅಣ್ಣ, ಅವ್ರು ದೋಸೆ ಕೊಟ್ರೆ ಏಣ
ಅದು ದೇವ್ರ ಹೊತ್ತತೆ ಕಾಲಿಗೆ ನೀರು ಹಾಕಿ ಕರ್ಕೊಳಕದನ.
ಎಲ್ಲಾರ ಕರ್ಕೊಂಡೋಗಿ ಒಂದ್ ತಿಂಗ್ಳ ಎಲ್ಲಾರ ಅಡ್ಮಿಂಟರ್ ಮಾಡ್ರಿ ನಿಮ್ ತಮ್ಮಾರ್ನ. ಏನ್ ಇದು ಒಂದೊಂದ್ ಹೊಸ ಸುದ್ದಿ ತರತ್ತಾರ.
ಲೇ ಬಾಳ ಹುಷಾರಾಗಿರ್ಲಿ ನೀನ.
ಅಲ್ಲಣ್ಣ ಅದು
ಏ ಅಲ್ಲ ಅಲ್ಲ ಅಲ್ಲಿ ಮುಸ ತೆಗದನ ಮಂಗನ ಮಗನ ತಂದು ನೋಡಲಿ ಯಾವ ಹೆಣ್ಣು ಹುಡ್ರ ಮುತ್ತಂತ ಹಣ್ಣು ಹುಡ್ರ ಅದಾವ್ಲಿ, ಬಂಗಾರ ತೂಕದಂಗ ಅದಾವು. ಅವ್ನ್ ಸಾಲಿ ಕಲ್ಸಲಿ ಓದಲಿ ಎರಡು ಅಕ್ಷರ ಹೇಳಿ ಅವಕ್ಕ.
ಇಲ್ಲ ಅಣ್ಣ, ನಾನು ದೊಡ್ಡ ಸೈಂಟಿಸ್ಟ್ ಆಗಿ ಏನು
ಯಾವ ಸಂ ಸಂಶೋಧನೆ ಮಾಡ್ತೀವೋ, ಯಾವ ಸೈನ್ಸಿಸ್ಟ್ ಹಾಕಿವೋ ಯಾವ್ದು ಲೇ. ನಲ್ವತ್ತೈದು ನಲ್ವತ್ತು ವರ್ಷ ಮೂವತ್ತು ವರ್ಷ ಅವ್ರ ಮದುವೆ ತಗ ನೀ ಏನ್ ಮಾಡ್ತಿಲ್ಲ? ಮಠ ಕಟ್ಸಂತ ಅರ್ಜಿ ಕೊಟ್ಟಿ ಅಂತಲ್ಲ ಯಪ್ಪ, ಯಾವ ಮಠ ಕಟ್ಸ್ಬೇಕಲ್ಲಿ ಪಂಚಾಯತಿಯರ
ಹೌದಾರ.
ಅಣ್ಣ.
ನಿಂತಿದಿ ನೀನು?
ಏ ಇಲ್ಲಣ್ಣ, ಗ್ರಾಮ ಪಂಚಾಯತ್ಗೆ ಹೋಗಿದ್ದಣ್ಣ, ಎಲ್ಲಾರು ಅಧ್ಯಕ್ಷರು ಉಪಾಧ್ಯಕ್ಷರು ಖಾಲಿ ಕುಂತಿದ್ರು ಅವ್ರು.
ಹಾ ಹಾ
ಏನು ಮಾಡೋದು, ನಮ್ಮ ಊರಿನ ಗಂಡ್ಮಕ್ಳಣ್ಣ ಮೂವತ್ತು ಮೂವತ್ತೈದು ವರ್ಷ ಆದ್ರೆ ಇನ್ನೂ ಮದುವೆ ಆಗಿಲ್ಲಣ್ಣ ಅವ್ರಗ. ಅದಕ್ಕೆ ಯೋಚನೆ ಮಾಡ್ದಣ್ಣ ನಾನು, ಗ್ರಾಮ ಪಂಚಾಯತಿಗೆ ಕೋಟಿ ಗಂಟೆ ರೊಕ್ಕ ಬರ್ತೈತಿ, ಅದ್ರಾಗ ಒಂದು ಯಾವ್ದಾರ ಒಂದು ಹತ್ತು ಇಪ್ಪತ್ತು ಲಕ್ಷ ಕೊಟ್ಟೆ ಅಂದ್ರೆ ಪಾಪ ಮದುವೆ ಆಗಿಲ್ಲ ಅಲ್ಲಣ್ಣ, ಮಠ ಕಟ್ಸಿದ್ರ ಮದುವೆ ಆಗಿಲ್ಲ ಅಂದ್ರೆ ಒಂದು ಒಳ್ಳೇದಾಕತ್ತಣ್ಣ.
ಮದುವೆ ಮಾಡ್ಲಿಲ್ಲ ನೀನ್ ಮದುವೆ ಮಾಡ್ತಂದ್ರ ಎಲ್ಲಿ ನಿನಗೆ?
ಅಲ್ಲೇ ಮಠ ಭಜನೆ ಗಿಜನೆ ಮಾಡ್ತಿರ್ತಾವಣ್ಣ ಪಾಪ ಹುಡ್ರು.
ಓ ಏ ಮದುವೆ ಆಗ್ಲಿಲ್ಲ ಮೂವತ್ತೈದಾರ ನಲ್ವತ್ತಾದ್ರೆ ಅವ್ರು ಬಾಳೆ ಅದಾರ ಹಣೆ ಬರಲಿ. ಮದುವೆ ಆಗ್ಲಿಲ್ಲ ಅಂದ್ರೆ ಪಂಚಾಯತ್ ಮಾಡಿಸ್ಬೇಕ, ಅಧ್ಯಕ್ಷರು ಉಪಾಧ್ಯಕ್ಷರು ಮೆಂಬರ್ ಸೇರಿ ಅವ್ರ ಮದುವೆ ಮಾಡಿಸ್ಬೇಕ.
ಏನ್ ಮಾತಾಡಕತ್ತಿ ನೀನು? ಮಠ ಕಟ್ತಾರ ಬಿಡಲಿ, ಮಠ ಇದ್ದಲ್ಲಿ ಹೋಕಾರ ಅವ್ರ ತಗ. ನೀ ಏನ್ ಮಾಡ್ತಿ? ನೀ ಯಾಕೆ ಅರ್ಜಿ ಬರ್ದಿದ್ದಲ್ಲಿ? ಒಂದ್ ತಬ್ಬು ಅರ್ಜಿ ಬರ್ದಿಲ್ಲಲ್ಲಿ, ಒಂದ್ ತಬ್ಬು.
ಇಲ್ಲಣ್ಣ, ಅದೇ ಅವ್ರಿಗೆ ಗೌರ್ಮೆಂಟಿಂದ ಹೆಲ್ಪ್ ಆಗಲ್ಲ ಅಂತ ಬರ್ದೆ ನಾನು.
ಯಾವ ಯಾವ ಗೌರ್ಮೆಂಟ್ ಯಾವ ನೀನ?
ನಿಮ್ ತಮ್ಗ ಹೇಳಾರ ಕೇಳಾರ ಯಾರು ಇಲ್ದ ಇಲ್ಲೇ ಅಲ್ರಿ.
ಹ್ಮ್ ಮಠ ಕಟ್ಬೇಕಂತ ಮದುವೆ ಎಲ್ಲರೂ ಮಠ ಕಟ್ರಪ್ಪ ಇವನಿಗೆ.
ಮದ್ವೆ ಆಗ ಬೇಡ ಮಠಕ್ ಸೇರಣ ಅಂತ ನಿಂತ್ಕಿಂತಾನ ಏನ್ರಿ?
ಅವನು ಏ ಅಲ್ಲಿ ಐತಿಲ್ಲ ಬಸ್ ಸ್ಟ್ಯಾಂಡ್ ಒಂದ್ ಎಂಬತ್ತೈದು ಮುದುಕಿ ತಂದು ಕಟ್ತಾನಲ್ಲ, ಎಂಬತ್ತೈದು ವರ್ಷ ಅದ ಮುದುಕಿಗೆ.
ಮರ್ಯಾದೆ ತೆಗಿಯಾಕ್ ಕುಂತಾನ ಏನ್ರಿ ಊರಾಗ ನಮ್ದು?
ನೀ ಮದುವೆ ಆಗಿ ಬಾಳೆ ಮಾಡಲ್ಲ ನೀನು.
ಅಲ್ಲಣ್ಣ, ಮುಜ್ಜಿ ಪೈ
ಏ ಮತ್ತೆ ಅಲ್ಲಿ ಮಸ್ತ್ ತೆಗದ, ಮತ್ತೆ ಇಲ್ಲಿ ಏನ್ ಮಾತಾಡ್ತೀನಿ ನೀನು?
ಅಲ್ಲ, ನಾವು ಎಂಬತ್ತು ವರ್ಷದ ಮುದುಕಿ ಕೂಡ ಹೆಂಗಣ ಮದುವೆ ಮಾಡಲಿ?
ಕರ್ಕೊಂಬಂದ್ ಅದ್ನಾರ ಮಾಡ್ರಿ ಅತ್ತಾಗ.
ಏನು ಮಾಡಿ ನೋಡಿ ನಕಲಿ ಮಾಡ್ತಾನೆ.
ಫು ಅಯ್ಯೋ ಅಯೋಗ್ಯ ನನ್ನ ಮಗನ ತಂದು ಇದೆ ಮಾನ್.
ಅಲ್ಲ, ವಯಸ್ಸಾಗಿರ್ತೈತಣ್ಣ, ಆಕಿ ಹೆಂಗ್ ಮದುವೆ ಹೋಗ್ಬೇಕಣ್ಣ ಆಕಿ?
ಏ ಎರಡು ಕೆ ಜಿ ಕುಳಿತಿರ್ತಾನೀಗ, ಬಾಡಂಗ್ ಮಸಾಲೆ ಹಾಕಿ ಆರದ ಉಣ್ಣ ಕೊಡವನಿಗೆ. ಮಂಗ ನಮ್ಮ ಮಗ ತಿಂದು ಕುತ್ಕೊಂಡ್ ತಿನ್ಲಿ. ಡಿಫ್ರೆಂಟ್ ಮಾಡಕ್ ಹೊಂಟಾನಂತ, ಏನೋ ಲೇಟೆಸ್ಟ್ ಮಾಡಕ್ ಹೊಂಟಾನಂತ ಕೋಳಿ ಸಾರ. ಮಾನ ಮರ್ಯಾದೆ ಐತಲ್ಲ ನಿನಗ? ಏ ಅತ್ತಾಗ ಏನ್ ನೋಡ್ತಿದೆ? ಅಲ್ಲಿ ಏನೈತಿ ನೋಡಾಕಿಲ್ಲ ನಾನು ನೋಡಲಿ. ಅಯೋಗ್ಯ ತಂದು ಇದೆ. ಒಂದ್ ತಟಗರ ಮಾನ ಮರ್ಯಾದೆ ಐತಿ. ಎರಡು ಮಕ್ಳು ಅದಾವು, ಅಕ್ಷರ ಹೇಳ್ಕೊಡ್ಬೇಕು, ಸಾಲಿ ಕಲಿಸ್ಬೇಕು, ಅವ್ರ ಮುಂದೆ ಪೀಳಿಗೆ ಬೆಳೆಸ್ಬೇಕು ಅನ್ನೋದು ಐತೆ ನಿನಗ? ಹೆಣ್ಣು ನೋಡಲ್ಲಿ ಅಂದ್ರೆ ನಾವ್ ಅಲ್ಲಿ ಹೆಣ್ಣು ಈಗ ವಯಸ್ಸಾಗಿಲ್ಲ ನನಗೆ, ಮೊಣಕಾಲಿಗೆ ಮೂವತ್ತು ವರ್ಷ ಆಗ್ಯಾವಲಿ. ಮದ್ವಿ ಮಾಡ್ಕ್ಯಾರ್ಲೆ, ಬಾಳೆ ಮಾಡಲೆ.
ಹಂಗಿಲ್ಲ ಅಣ್ಣ, ಮೂವತ್ತು ವರ್ಷ.
ಹಾ ಆ ರಥದಾಗ ಕುತ್ಕಂತ ನಿಂತಿದ್ವಿ, ಸೊಳ್ಳಿ ಬಟ್ಟಿಗೆ ಓಸ ಕಾಲ್ಯದ ಹಚ್ಚಾಕ್ ಹೊಂಟೀವಿ. ನಾಚಿಕೆ ಆಗತ್ತಲ್ಲ ನಿನಗೆ?
ಇಲ್ಲಣ್ಣ, ಇಲ್ಲ.
ಇಲ್ರಿ, ವಯಸ್ಸಿದ್ದಾರ ಮಾಡ್ಬಾರ್ದ್ರಿ ಮತ್ತ ಅವ್ರಿ. ಸುಮ್ನೆ ಅದ ಎಂಬತ್ತೈದು ವರ್ಷದ ಮುದುಕಿ ಅಂದ್ರಲ್ರಿ, ಅವ್ನ ಅವ್ರನ್ನ ಕರ್ಕೊಂಬಂದ್ ಮಾಡ್ಬಿಡ್ರಿ.
ಎಂಬತ್ತೈದು ವರ್ಷ ಎಂಬತ್ತೈದು ವರ್ಷದ ಮುದುಕಿ ತಂದು ಮದ್ವಿ ಮಾಡ್ತಾನೆ ನಿನಗ.
ಈಗ ವಯಸ್ಸಿದ್ದಾರ ಆದ್ರ ಇವ್ರ
ಅಣ್ಣ,
ಆ ನಮ್ಮವ್ಗ್ಲಿ ನಮ್ಮವ್ಗ ಮಕ್ಕಳು ಅಂತಿ ನೀನು.
ಜೊತೆ ಇರಂಗಿಲ್ರಿ ಮತ್ತ ಅವ್ರ.
ಎಪ್ಪತ್ತೈದು ವರ್ಷ ಅದಕ್ಕ ಹತ್ತು ಮಕ್ಳು ಹಡ್ದಾಳಾಕಿ. ಹಾ ಏ ಮತ್ತೆ ಮತ್ತೆ ಎಲ್ಲಿ ಮತ್ತೆ ಹಡಿಬೇಕಲ್ಲೇ?
ಅಲ್ಲಣ್ಣ, ಮೊದ್ಲಿಗೆ ಅರ್ಧದ್ಲಲ್ಲಣ್ಣ, ಈಗ ಮತ್ತೆ ವಯಸ್ಸಾಗಿ ಇದನ್ನ ಹುಡುಗರು ಏನಾಗತ್ತೆ ಅಣ್ಣ ಆಕಿ.
ಯಾವ ವಯಸ್ಸಲ್ಲಿ ಹಾ ನಾಟಕ ಮಾಡ್ತಿ ನಾಟಕನ? ಏ ನಾಳೆ ಡಾಕ್ಟರ್ ಫೋನ್ ಹಚ್ಚಿದ್ದಿಲ್ಲ ಅವತ್ತು ಮೊನ್ನೆ, ಬೆಳಗ್ಗಿನ ಬರಕ್ ಕೇಳವನಿಗೆ ಚಲೋ ನಾಲ್ಕು ಇಂಜೆಕ್ಷನ್ ತಗೊಂಬಾರ ಕೇಳಿಪಟ್ಟ.
ಹಚ್ಚಿದ್ರಿ ಮೊನ್ನೆ ಬಿಡಿಸ್ಬಿಟ್ರಿ. ಈ ಸರಿ ಸುಮ್ನೆ ಅದನ್ನ ಮಾಡ್ಸೇ ಬಿಡ ಅಂತಡ್ರಿ ತಗೋಲಿ.
ಹ್ಮ್
ಕೇಳಿ ಕೇಳಿ ರಗಡ ಆಗ್ಬಿಡತ್ರಿ ಇವ್ರದ ನಮಗ.
ಕೈಲೇ ಮಾಡು ಕೋಳಿ ಸರ್, ಕೈಲೇ ಮಾಡಿ ಇವ್ನಿಗೆ ಐತಿ.
ಆಯ್ತು, ಆಯ್ತು ಅಣ್ಣ, ಇನ್ ಮ್ಯಾಗ ಹಂಗೆ ಮಾಡಲ್ಲಣ್ಣ, ಹಂಗೆ ಮಾಡಲ್ಲ,
ಬಾರ್ಕೆ ತಮ್ಮಲ್ಲಿ ಬಾರ್ಕೆ ತಮ್ಮಲ್ಲಿ.
ಯಾಕೆ ಯಾಕಂದ್ ನಡ್ರಿ ಒಳಗೆ, ಯಾಕಂದ್ ನಡ್ರಿ, ಬಿಡ್ರಿ ಒಂದ್ ಎರಡ್ ಎಟ್.
ಹಂಗೆ ಮಾಡಲ್ಲ, ಹಂಗೆ ಮಾಡಲ್ಲ.